ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದಿರಂತೆ ಅಂದ್ಕೊಂಡಿವಿ. ನಾವು ಕೂಡ ಸೂಪರ್ ಆಗಿದ್ದೀವಿ. ಒಂದೇ ಥರ ದೋಸೆ ತಿಂದು ಬೇಸರ ಆದಾಗ ನೀವು ಈ ಥರ ಒಂದು ಏನಂತಂದ್ರೆ ದೋಸೆಯನ್ನು ಮಾಡ್ಕೊಂಡು ತಿನ್ನಿರಿ, ತುಂಬ ಸೂಪರಾಗಿ ಬರ್ತಾವೆ ರೀ. ಮತ್ತು ಇನ್ನೊಂದು ಏನಂದ್ರೆ ಇದು ಹೆಲ್ದಿ ಅದ, ಅಂದ್ರೆ ಹೈ ಪ್ರೋಟೀನ್ ದೋಸೆ ಅಂತ ಕೂಡ ಅಂತ ನಾವು ಹೇಳ್ಬೋದು. ಯಾಕಂತಂದ್ರೆ ಅಕ್ಕಿ ಜೊತೆ ನಾವು ಈ ಥರ ಎಲ್ಲ ಬೇಳೆಗಳನ್ನ ಹಾಕೋಬೇಕು. ಏನೇನು ಹಾಕೀವಿ ಅಂತಂದ್ರೆ ಇಲ್ಲೇ ಕಡ್ಲೆಬೇಳೆ ಒಂದು ಮೂರ್ನಾಲ್ಕು ಸ್ಪೂನ್ ಅಷ್ಟು, ಆನಂತರ ಹೆಸರು ಬೇಳೆ ಒಂದು ನಾಲ್ಕು ಸ್ಪೂನ್ ಅಷ್ಟು, ಒಂದು ನಾಲ್ಕು ಸ್ಪೂನ್ ಅಷ್ಟು ನಾವು ಮೆಸ್ ಮೊಸರು ಡಾಲ್ ಅಂತೀವಲ್ಲ ರೀ ಅವನ್ನ. ಅದೇ ರೀತಿ ಉದ್ದಿನ ಅಂದ್ರೆ ನಾವು ಅಕ್ಕಿ ನಾಲ್ಕು ಗ್ಲಾಸ್ ತೊಂದಿನಿ, ಒಂದು ಗ್ಲಾಸ್ ಅಷ್ಟು ಅಕ್ಕಿನ ಹಾಕಿ ಈ ಥರ ಮೆಜರ್ಮೆಂಟ್ ಹಾಕೊಂಡು ನಾವು ಇವನ್ನ ಅಷ್ಟೂ ಚೆಂದಾಗಿ ಮಿಕ್ಸ್ ಮಾಡತ್ತೀವಿ. ಈಗ ಇದನ್ನು ಟೈಮ್ ಇವತ್ತು ಹತ್ತುವರೆ ಆಗೈತೆ ರೀ, ನೆನೆ ಹಾಕಿನ. ನಂತರ ಇಲ್ಲೇ ರುಬ್ಬಿ ಎಲ್ಲ ನಾವು ವಿಡಿಯೋ ಕ್ಲಿಪ್ ಮಾಡಿ ಇಟ್ಕೊಂಡನು. ಆದ್ರೆ ನನ್ನ ಮಗಳ ಕೈಯಾಗ ಫೋನ್ ಸಿಕ್ಕ ಎಲ್ಲ ಡಿಲೀಟ್ ಆಗ್ಯಾವು. ಹಾಗಾಗಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಇಷ್ಟ ತೋರ್ಸತ್ತನ ನೋಡಿರಿ. ಅಂದ್ರೆ ದೋಸೆ ಅಂತೂ ಮಸ್ತ್ ಬಂದಿದ್ದು. ಇಲ್ಲೇ ನಾವು ಡಯಟ್ ಮಾಡೋ ಸಂಬಂಧ ಎಲ್ಲ ವೆಜಿಟೇಬಲ್ಗಳನ್ನ ಹಿಂಗೆ ಹಾಕೊಂಡು ತಿನ್ನತ್ತೀನಿ ರೀ. ಆಲೂಗಡ್ಡೆಯನ್ನು ಕಡಿಮೆ ಮಾಡ್ಕೊಂಡು ಇಲ್ಲೇ ನಾವು ಏನಂತಂದ್ರೆ ಈ ಥರ ಎಲ್ಲ ವೆಜಿಟೇಬಲ್ಗಳನ್ನ ಕಟ್ ಮಾಡಿ ಹಾಕೊಂಡು ತಿನ್ನತ್ರಿ. ಸೂಪರಾಗಿ ಬಂತದ್ದು. ಹೋಟೆಲ್ ದೋಸೆಗಿಂತ ಅಂತೂ ಸೂಪರ್ ಅಂದ್ರೆ ಸೂಪರ್ ಆಗಿರ್ತೈತಿ. ನೀವು ಕೂಡ ಏನು ಮಾಡಿರಿ, ಮನೆಯೊಳಗೆ ಈ ಥರ ಹೈ ಪ್ರೋಟೀನ್ ದೋಸೆನ ಮಾಡ್ಕೊಂಡು ತಿನ್ನಿರಿ. ಇಷ್ಟ ಆದ್ರೆ ಕಾಮೆಂಟ್ ಕೂಡ ಮಾಡಿರಿ.
ಫ್ರೆಂಡ್ಸ್, ಇವತ್ತು ನಾನು ದೋಸೆ ಮಾಡೇನಿ ರೀ. ದೋಸೆ ಮಾಡ್ರೆ ಮಧ್ಯಾಹ್ನಕ್ಕೆ ಅನ್ನ ಮಾಡ್ರೆ ಅಷ್ಟ ಅಂತ ತಿಳ್ಕೊಂಡು, ಆದ್ರೆ ನಾನು ದೋಸೆ ಕೊಡಕ್ಕೆ ಹೋಗಿಲ್ಲ ರೀ ಆಂಟಿಗೆ, ಅವ್ರ ಪ್ಲೇಟ್ ಇತ್ತಂತೇಳಿ. ಅವ್ರು ಹೊಳ್ಳಿ ಮತ್ತೊಂದು ಪ್ಲೇಟ್ನ್ಯಾಗ ಜೋಳದ ರೊಟ್ಟಿ ರೀ. ಆನಂತರ ಈ ಥರ ಬಾಜಿ ಕೊಟ್ಟಾರ ನೋಡಿರಿ. ಇಲ್ಲಿ ಕುಂಬಳಕಾಯಿ, ಸಬ್ಬಸ್ಗೆ ಪಲ್ಯ, ಆನಂತರ ದೊಣ್ಣೆಗಾಯಿ ಎಣ್ಗಾಯಿ. ಅವ್ರು ಎದ್ಗಳು ರೊಟ್ಟಿ ಮಾಡ್ತಾರೆ. ನಾನು ನನ್ನ ಮಗಳ ಸಂಬಂಧ ಒಂದು ಸ್ವಲ್ಪ ನಾಷ್ಟ ವೆರೈಟಿ ಮಾಡ್ಬೇಕಂತ ದೋಸೆ ಹಿಂಗೇನಾರು ಮಾಡಿರ್ತಾನೋ. ಮತ್ತು ನಮ್ಮ ತಳಗಿ ಮನೆಯಿಂದ ನಮ್ಮ ಅಕ್ಕ ಆಗ್ಬೇಕ್ರಿ ಅವ್ರು, ಅಂದ್ರೆ ನೆಗ್ಯಾನಿ ರೀ, ನಾವು ಅಕ್ಕ ಅಂತ ಹೇಳ್ತೀವಿ. ಅವ್ರು ನಮ್ಗೆ ಪಟ್ ಕೊಟ್ಟು ಕಳ್ಸ್ಯಾರ. ಅವು ಬಿಸಿ ಇದ್ದು ರೀ ಇವ. ಅದನ್ನ ಅವ್ರು ಬರ್ಗೋ ಕೊಡಾಕೆ ಬರ್ಗೊಡ್ದ ನಾವು ನಾಷ್ಟ ಮಾಡಿದ್ದು. ಅದಕ್ಕಾಗಿ ಹಾಟ್ ಬಾಕ್ಸ್ದಾಗ ಇಟ್ಟೀನಿ ರೀ. ಪಡ್ಡು ಅಂದ್ರೆ ಈರುಳ್ಳಿ ಹಾಕಿ ಮಾಡ್ತಾರೆ, ಈರುಳ್ಳಿ ಎಲ್ಲ ಮಸಾಲೆ ಹಾಕಿ ಮಾಡ್ತಾರೆ. ಎರಡು ಕ್ಯಾರಿ ಬ್ಯಾಗ್ ಹಾಕ್ಯಾರ, ನಿಮ್ಗೆ ತೆಗೆದು ತೋರಿಸ್ತಾನೆ ರೀ. ಈರುಳ್ಳಿ ಹಾಕಿ ಮಾಡ್ತಾರೆ. ಎಷ್ಟಿದೆ ನೋಡಿರಿ. ಈರುಳ್ಳಿ ಅದ್ರಾಗ ಎಲ್ಲ ಮಸಾಲೆ ಹಾಕಿರ್ತಾರೆ ನೋಡಿರಿ, ಮಸಾಲೆ ಪಡ್ಡು. ಆನಂತರ ಜೋಳದ ರೊಟ್ಟಿ ಎಲ್ಲ ಐತ್ರಿ. ಈಗ ಅಕ್ಕಿ ನೆನೆ ಹಾಕ್ಯಾನು. ಈಗ ಸ್ವಲ್ಪ ಗಜ್ರಿ ತಿನ್ಬೇಕಂತೇಳಿ ಗಜ್ರಿಯನ್ನು ಕಟ್ ಮಾಡ್ಕೊಂಡನು. ನನ್ನ ಮಗಳು ಕೂಡ ತಿನ್ನತ್ತಾಳೆ ಈಗ. ಆನಂತರ ಆಕೆ ಒಂದು ಸ್ವಲ್ಪ ಅಭ್ಯಾಸ ಹೇಳಿ ಬಂದೆ. ಅಂದ್ರೆ ಎಲ್ಲ ಕೆಲಸ ಆಗೈತೆ ರೀ. ಅಂದ್ರೆ ಬಾಂಡೆ ತೊಳೆಯೋದು, ಇಲ್ಲೆಲ್ಲ ಬಾಂಡೆ ತೊಳೆದು ದಬ್ಬಾಕಿ ನೋಡಿರಿ. ಆನಂತರ ಅರ್ಬಿನೂ ವಾಶ್ ಮಾಡ್ಯಾನು. ಮನೆ ಕಸ ಹೊಡಿಯೋದು, ಒರೆಸೋದು ಎಲ್ಲ ಆಗೈತಿ. ಇಲ್ಲೆಲ್ಲ ಅರ್ಬಿ ಕೂಡ ವಾಶ್ ಮಾಡ್ಯಾನು. ಓಮ ಆಬು ಬೇಕಾ ಸಮ್ಮು ಅಭ್ಯಾಸ ಮಾಡ್ತೀಯಮ್ಮ? ಓಮ ಆಬು ಬೇಕಾ? ಆಬು ಕೊಡ್ತಾನಂದ್ರೆ ಹೆಚ್ಚು ನೀರು ಕುಡಿತಾಳ್ರಿ. ಊಟ ಇಲ್ಲ ಏನಿಲ್ಲ, ಬರೀ ನೀರು ಕುಡಿಯೋದು, ಬರೀ ಹಣ್ಣು ಪ್ಯಾರ ಇದ್ರಂಗೆ ರ್ಯಾಬಿಟ್ನ್ಯಾಗ ಬರೇ ಗಜ್ರಿ ತಿನ್ನತ್ತ.
ಇಲ್ಲೇ ಯಜಮಾನ್ರ ನೈಟ್ ಕಡ್ಲಿ ನೆನೆ ಹಾಕ್ಯಾರ ರೀ. ಅವ್ರು ತಿಂದು ಉಳ್ದದ್ದು ರೀ ಸಂಜೆ ವೇಳೆ ಉಸುಳಿ ಮಾಡಿ ನಾವು ಮಿಸಲ್ ಪಾವ್ ಅಂತ ಮಾಡ್ತೀವಿ ರೀ. ಅಂದ್ರೆ ಇದನ್ನ ಒಗ್ಗರಣೆ ಕೊಡ್ತೀವಿ. ಇದ್ರಾಗ ಸಪ್ಪನ ಚುಮ್ಮರಿ ಹಾಕೊಂಡು ತಿನ್ಬೇಕು, ಮಸ್ತ್ ಅತ್ತಾವ ರೀ. ಆನಂತರ ನಾನು ಇವತ್ತು ಪಡ್ಡು ಮಾಡ್ಬೇಕಂತೇಳಿ ವಟಾಣಿ ನೆನೆ ಹಾಕಿನಿ. ಆ ಯಜಮಾನ್ರ ದೋಸೆ ಮಾಡಾಕತ್ರು, ದೋಸೆ ಮಾಡೇನ. ಆ ದೋಸೆದು ಒಂದು ಕ್ಲಿಪ್ ಹಾಕ್ತಾನೆ ನಿಮಗೆ ಹೆಂಗೈತೆ ಅಂತ ನೋಡ್ಕೊಂಬರ್ರಿ. ಅದೇ ರೀತಿ ಇದೆ ಅಕ್ಕಿ ನೆನೆ ಹಾಕ್ಯಾನು, ಅಲ್ಲಿ ಹಾಲು ಕಾಶೇನ, ಈಗ ಮೊಸರದು ಐತಿ. ಈಗ ಮತ್ತು ಮತ್ತು ಇಲ್ಲಿ ರೊಟ್ಟಿ ಇದಾವೆ, ಅದಕ್ಕಾಗಿ ಅಡುಗೆ ಮಾಡೋದು ಬೇಡ ಅಂತ ಹೇಳ್ರಿ, ಅನ್ನ ಅಷ್ಟೇ ಮಾಡ್ರತಂತೇಳಿ.